ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿ ಗಿರೀಶ್ ಮಟ್ಟಣ್ಣನವರಿಗೆ ಧಮಕಿ ಹಾಕ್ತಾರೆ, ಸುತ್ತುವರಿತಾರೆ. ನೀವಾಗಿದ್ದಕ್ಕೆ ಸುಮ್ಮನೆ ಬಿಟ್ಟಿದ್ವಿ, ಬೇರೆಯವರಾಗಿದ್ರೆ ಕಥೆನೇ ಬೇರೆ ಆಗ್ತಿತ್ತು. ಆ ಗುಂಪಿನಲ್ಲಿರುವ ಒಬ್ಬ ವ್ಯಕ್ತಿ ಮಾತಾಡ್ತಾರೆ, ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿಗೆ ಈ ರೀತಿ ಮಾಡ್ತಾರೆ ಅಂತಂದ್ರೆ ಇನ್ನು ನಾರಾಯಣ ಯಮುನರ ಕತೆ ಹೇಗಾಗಿರ್ಬೋದು? ಸತ್ಯ ಹೊರಗಡೆ ಬರ್ತಾ ಇದೆ, ಸತ್ಯ ಹೊರಗಡೆ ಬರ್ತಾ ಇದೆ. ತಾನಾಗಿಯೇ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅವರ ಬಾಯಿಂದಲೇ ಸತ್ಯವನ್ನ ಹೇಳಿಸ್ತಾ ಇದ್ದಾರೆ, ಅವರ ಬಾಯಿಂದಲೇ ಹೇಳಿಸ್ತಾ ಇದ್ದಾರೆ. ರಾಕೇಶ್ ಶೆಟ್ಟರು ಅಣ್ಣಪ್ಪ ಸ್ವಾಮಿಯ ಕಟ್ಟಳೆ ಮೀರಿ ಮೇಲ್ಗಡೆ ವಿಡಿಯೋ ಮಾಡಬೇಕಾದ್ರೆ ದಾರಿ ತಪ್ಪಿಸುವಂತಹ ಕೆಲಸ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ಅವ್ರ ಬಾಯಲ್ಲೇ ಹೇಳಿಸಿದ್ರು. ಇವತ್ತು ಅವರಿಗೆ ಒಂಥರ ಚೀಮಾರಿ ಯಾಕೋ ರೀತಿ ಆಯ್ತು, ನನಗೆ ಯಾಕಪ್ಪ ಅನ್ನೋ ಪರಿಸ್ಥಿತಿಗೆ ತಂದಿಟ್ರು. 14 ಕೇಸುಗಳ ಅನಾವರಣ ಆಯಿತು, ಶಿಕ್ಷೆ ಆಗಿರುವಂತಹ ಕೇಸುಗಳು ಜನರಿಗೆ ಗೊತ್ತಾಯ್ತು. ಇವತ್ತು ಬಾಯಿ ಮುಚ್ಚಿಕೊಂಡು ಕೂತಿದ್ದಾರೆ. ಒಬ್ಬ ಯಮುನಾ ಮತ್ತು ನಾರಾಯಣರ ಕೊಲೆ ಆಗುತ್ತೆ. ನಾರಾಯಣರ ಹೆಂಡತಿ ಸುಂದ್ರಿ ಏನು ಪೊಲೀಸ್ ಅಧಿಕಾರಿಗೆ ಬರೆದಂತಹ ಕಂಪ್ಲೇಂಟ್ ಲೆಟರ್ ಇವತ್ತು ನಮ್ಮ ಮುಂದೆ ಇದೆ. ಅದರಲ್ಲಿ ಹೇಳ್ತಾರೆ, ನನ್ನ ಗಂಡನಿಗೆ ಎದುರಿಸ್ತಿದ್ರು, ಹಲ್ಲೆ ಮಾಡ್ತಿದ್ರು, ಈ ಜಮೀನನ್ನು ಈ ಆಸ್ತಿಯನ್ನ ಬರ್ಕೊಡು ಅಂತೇಳಿ ಎದುರಿಸ್ತಿದ್ರು. ಅಂದ್ರೆ ನಮಗೆ ವಾಸ್ತವ ಸತ್ಯ ಅರ್ಥ ಆಗ್ತಾ ಇದೆ, ನಾವೆಲ್ಲ ದೂರದಲ್ಲಿರುವಂತವ್ರಿಗೆ ಈಗ ಅರ್ಥ ಆಗ್ತಾ ಇದೆ. ಒಬ್ಬ ಪೊಲೀಸ್ ಅಧಿಕಾರಿಯನ್ನ ಇವರು ಈ ಮಟ್ಟಿಗೆ ಧಮಕಿ ಹಾಕುವಂತಹ ಅವರಿದ್ದಾರೆ ಅಂತಂದಾಗ 2012ರಲ್ಲಿ ನಾರಾಯಣರಿಗೆ ಯಾವ ರೀತಿ ಟಾರ್ಚರ್ ಕೊಟ್ಟಿರ್ಬೋದು? ಅವತ್ತು ಯಾವುದೋ ಒಂದು ಗ್ಯಾಂಗ್ ಕೆಲಸ ಮಾಡ್ತಾ ಇರ್ಬೋದು. ನಾರಾಯಣರಿಗೆ ಟಾರ್ಚರ್ ಕೊಟ್ಟು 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 ಮಾನಸಿಕವಾಗಿ ಕುಗ್ಗಿಸಿ ದೈಹಿಕವಾಗಿ ಹಲ್ಲೆ ಮಾಡಿ ಸುಂದರಿಯವರು ಕೊಟ್ಟಿರುವಂತಹ ಕಂಪ್ಲೇಂಟ್ ಆಧಾರದ ಮೇಲೆ ನಾರಾಯಣರ ಮೇಲೆ ಹಲ್ಲೆ ಆಗಿದೆ, ಒಬ್ಬ ಅಮಾಯಕನ ಮೇಲೆ ಹಲ್ಲೆ ಆಗಿದೆ, ಒಬ್ಬ ವೃದ್ಧನ ಮೇಲೆ ಹಲ್ಲೆ ಆಗಿದೆ. ಕೊನೆಗೆ ಉತ್ತರವೇ ಸಿಗದಂತಹ, ಆರೋಪಿಗಳೇ ಸಿಗದಂತಹ ಪ್ರಕರಣದಲ್ಲಿ ನಾರಾಯಣ ಮತ್ತು ಯಮುನರ ಮುಖದ ಮೇಲೆ ಕಲ್ಲಿನಿಂದ ಜಜ್ಜಿ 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 ಅಮಾನುಷವಾಗಿ ಕೊಲೆ ಮಾಡಲಾಗುತ್ತೆ. ನ್ಯಾಯ ಸಿಗಬೇಕಾದಂತಹ ಜಾಗದಲ್ಲಿ ನ್ಯಾಯಕ್ಕೋಸ್ಕರವಾಗಿ ಇವತ್ತಿಗೂ ಸಹ ನಿಗೂಢವಾಗಿ ಯಾರು ಕೊಲೆಗಾರರು, ಯಾರು ಕೊಲೆಗಾರರು ಅನ್ನೋ ಅಂಶವನ್ನ ಇವತ್ತಿಗೂ ಜಗತ್ತಿಗೆ ಗೊತ್ತಾಗ್ಲಿಲ್ಲ. ಇನ್ನು ಸೌಜನ್ಯರ ಪ್ರಕರಣದಲ್ಲಿ ಬಂದ್ರೆ ಸೌಜನ್ಯರಿಗೂ ಸಹ ಎಷ್ಟು ಹಿಂಸೆ ಕೊಟ್ಟು ಅತ್ಯಾಚಾರ ಮಾಡಿ ಕೊಲೆ ಮಾಡಿದರೆ, ಸಂತೋಷ್ ರಾವ್ರಿಗೂ ಸಹ ಎದುರಿಸಿರಬಹುದು. ನೀನೇ ಒಪ್ಕೊಳ್ಬೇಕು, ಬಾಹುಬಲಿ ಬೆಟ್ಟದಲ್ಲಿದ್ದಂತಹ ಸಂತೋಷ್ ರಾವನ್ನ ಹಿಡಿದುಕೊಟ್ಟವರು ಯಾರು?
ಯಾರು ಹಿಡಿದು ಕೊಟ್ಟವರು? ಅವರೇ ಇವನ ಮೇಲೆ ಹಲ್ಲೆ ಮಾಡಿ, ಸಂತೋಷ್ ರಾವ್ಗೆ ಹಲ್ಲೆ ಮಾಡಿ ಪೊಲೀಸರಿಗೆ ಹಿಡಿದು ಕೊಟ್ಟಿರ್ಬೋದು. ಎಲ್ಲವೂ ಸಾಧ್ಯತೆ ಇದೆ. ಅವರ ಮನೆಯವರಿಗೂ ಧಮಕಿ ಕೊಟ್ಟಿರ್ಬೋದು, ಸಾಧ್ಯತೆ ಇದೆ. ಇವತ್ತು ನಾರಾಯಣ ಯಮುನರ ವಿಚಾರದಲ್ಲಿ ಕಂಪ್ಲೇಂಟ್ ಕೊಟ್ಟವ್ರು ಯಾರು? ಅವ್ರ ಕಡೆಯವರೇ. ಇವತ್ತು ಗಿರೀಶ್ ಮಟ್ಟಣ್ಣವ್ರು ಹೇಳ್ತಾರಲ್ಲ, ಸಾಕ್ಷಿಗಳ ನಾಶದ ಬಗ್ಗೆ ಹೇಳ್ತಾರಲ್ಲ, ವಿಡಿಯೋಗಳು ತೋರಿಸಿ ಹೇಳ್ತಾರಲ್ಲ, ಅದಕ್ಕೆ ಕಂಪ್ಲೇಂಟ್ ಕೊಟ್ಟವ್ರು ಯಾರು? ಇವರ ಕಡೆಯವರೇ. ಸತ್ಯದ ಅನಾವರಣ ಇವತ್ತು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅವರ ಕಡೆಯಿಂದಲೇ ಮಾಡಿಸ್ತಾ ಇದ್ದಾರೆ. ಇಷ್ಟಾದ್ರೂ ಸಹ ಜವಾಬ್ದಾರಿ ಹೊತ್ತಿರುವಂತವ್ರು ಯಾರು ಮಾತಾಡ್ತಾ ಇಲ್ಲ. ಮಾತಾಡ್ತಾ ಇರುವವರ ಧ್ವನಿ ಅಡಗಿಸೋದಕ್ಕೆ ಇವತ್ತು ಬೇರೆ ಬೇರೆ ಕಡೆಯಿಂದ ಪ್ರಯತ್ನಗಳು ನಡೀತಾ ಇದ್ದಾವೆ. ಸತ್ಯ ಮಾತಾಡಬಾರ್ದ? ಸತ್ಯ ಧರ್ಮಗಳೇ ಈ ನಾಡಿನ ಕಮಲಗಳು ಅಂತೇಳಿ ಹೇಳುವಂತಹ ನಾಡಿನಲ್ಲಿ ಇವತ್ತು ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದೆ ಅಂತಂದರೆ ಜನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಇಲ್ಲಿ ವಿಡಿಯೋ ಚಿತ್ರೀಕರಣ ಮಾಡೋದಕ್ಕೆ ಪರ್ಮಿಷನ್ ಬೇಕು ಅಂತ ಒಬ್ಬ ವ್ಯಕ್ತಿ ಹೇಳ್ತಾರೆ. ಅದು ಸಾರ್ವಜನಿಕ ಸ್ಥಳ. ಸೌಜನ್ಯಗೆ ನ್ಯಾಯ ಸಿಗಬೇಕು, ಸೌಜನ್ಯರ ತರ ಏನು ಅತ್ಯಾಚಾರಕ್ಕೊಳಗಾಗಿರುವಂತಹ ಕೊಲೆಗಳಿಗೆ ಏನು ಕೊಲೆಗಳಾಗಿರುವಂತಹ ವಿಚಾರಗಳು ಹೊರಗಡೆ ಬರಬೇಕು ಅಂತೇಳಿ ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ, ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣನವರಿಗೆ ನೀವು ಯಾರು ಅಂತ ಕೇಳ್ತಾರಲ್ಲ ಒಬ್ಬ ವ್ಯಕ್ತಿ, ಅನ್ಯಾಯವನ್ನ ಕೇಳೋದಕ್ಕೆ ಯಾರಾದ್ರೆ ಏನ್ರಿ, ನೀವಂತೂ ಮಾಡೋದಿಲ್ಲ, ನೀವು ಸ್ಥಳೀಯರಂತೂ ಮಾಡಕ್ಕೆ ಇಲ್ಲ, ನೀವು ಆಗ್ತಾ ಇಲ್ಲ, ನೀವು ಯಾರನ್ನೋ ಓಲೈಸಕ್ಕೆ ಹೋಗ್ತಾ ಇದ್ದೀರಿ, ನೀವು ನಿಂತು ಮಾಡಬೇಕಾಗಿತ್ತು. ನಾವು ಹಿಂದೂ ಪರ ಹೋರಾಟಗಾರರು ಅಂತ ಹೇಳ್ಕೊಳ್ತೀರಲ್ಲ ನೀವು, ಹಿಂದೂ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಕೊಂದಿದಾರಲ್ಲ, ಹಿಂದೂ ಹೆಣ್ಣು ಮಕ್ಕಳನ್ನ ಕೊಲೆಗಳನ್ನ ಮಾಡಿದಾರಲ್ಲ, ನೀವು ಮಾಡಬೇಕಾಗಿರೋ ಕೆಲಸವನ್ನ ಒಬ್ಬ ಗಿರೀಶ್ ಮಟ್ಟಣ್ಣನವರು ಮಾಡ್ತಾ ಇದ್ದಾರೆ ಅಂದಾಗ ನೀವು ಯಾರು ಅಂತ ಕೇಳ್ತೀರಿ. ಗಿರೀಶ್ ಮಟ್ಟಣ್ಣನವರು ಸಹ ಒಬ್ಬ ಹಿಂದೂ. ಹಿಂದೂ ಹೆಣ್ಣು ಮಕ್ಕಳಿಗೆ, ಹಿಂದೂ ನಾರಾಯಣರಿಗೆ ಅನ್ಯಾಯ ಆಗಿದೆ, ಅದನ್ನ ಪ್ರಶ್ನೆ ಮಾಡೋದಕ್ಕೆ ಒಬ್ಬ ಹಿಂದೂವಾಗಿ ಗಿರೀಶ್ ಮಟ್ಟಣ್ಣನವರು ಆ ಭಾಗದಲ್ಲಿ ನಿಂತು ನಿರಂತರವಾಗಿ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಅಪ್ರಿಸಿಯೇಷನ್ ಮಾಡಬೇಕಾಗಿತ್ತು, ಅಪ್ರಿಸಿಯೇಷನ್ ಇರಬೇಕಾಗಿತ್ತು, ನಿಮ್ಮ ಜೊತೆ ನಾವು ಇದ್ದೀವಿ ನ್ಯಾಯಕ್ಕೋಸ್ಕರ ಅಂತ ಹೇಳ್ಬೇಕಾಗಿತ್ತು. ಗಿರೀಶ್ ಮಟ್ಟಣ್ಣನವರೇ, ದೂರದಿಂದ ನೀವು ಬಂದಿದ್ದೀರಿ, ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ಬೇಕಾಗಿತ್ತು. ಅದು ಬಿಟ್ಟು ನೀವು ಗಿರೀಶ್ ಮಟ್ಟಣ್ಣನವರಿಗೆ ಧಮಕಿ ಕೊಡ್ತೀರಿ ಅಂತಂದ್ರೆ ಹಿಂದೆ ಅಮಾಯಕರಿಗೆ ಯಾವ ರೀತಿಯಾದಂತಹ ಧಮಕಿಗಳಾಗಿರ್ತಿತ್ತು ಅನ್ನೋದನ್ನ ಎಲ್ಲರೂ ಊಹಿಸ್ಕೊಳ್ಬಹುದು. ಅಂಗೈ ಉಣ್ಣಿಗೆ ಕನ್ನಡಿ ಬೇಕಿಲ್ಲ ಅಂತ ಹೇಳ್ತಾರೆ, ಇದು ವಾಸ್ತವ ಸತ್ಯ.
ಎಂತೆಂತಹ ಘಟನೆಗಳು. ಏನಾಯ್ತು ಮಗಳೇ ಅಂತೇಳಿ ಸತ್ಯಶೋಧನೆ ಮಾಡ್ತೀನಿ ಅಂತಂದವ್ರು ಇವತ್ತಿನವರೆಗೂ ಸತ್ಯಶೋಧನೆಯ ರಿಪೋರ್ಟೇ ಕೊಟ್ಟಿಲ್ಲ ಜನರಿಗೆ, ಇವತ್ತಿನವರೆಗೂ ಕೊಟ್ಟಿಲ್ಲ. ಸಂತೋಷ್ ರಾವ್ ಅವರದ ಅವ್ರು ನಿರಪರಾಧಿ ಅಂತ ಹೇಳಿದ್ಮೇಲೆ ಮೇಲ್ಮನವಿ ಹೋಗಕ್ಕೆ 90 ದಿವಸ ಬೇಕಾಗಿತ್ತು. 90 ದಿವಸ ಕಳೆದ ಆದ್ಮೇಲೆ ಸಿಬಿಐನವರು ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತಾರೆ. ಒಂದು ತಿಂಗಳಾಗಿದೆ, ಇವತ್ತಿನವರೆಗೂ ವಿಷಯ ಏನಂತ ಪ್ರೋಗ್ರೆಸ್ ಇಲ್ಲ. ಸಂತೋಷ್ ರಾವ್ ಅವರ ಪರವಾದಂತಹ ವಕೀಲರು ಹೇಳ್ತಾರೆ, ಸಂತೋಷ್ ರಾವ್ ಅವರ ಏನೋ ಬ್ರೈನ್ ಮ್ಯಾಪಿಂಗ್ ಟೆಸ್ಟಿಂಗ್ ನಾವು ರೆಡಿ ಇದ್ದೀವಿ ಅಂತ ಹೇಳುವಂತಹ ಹಂತಕ್ಕೆ ಬಂದಿದೆ. ಅಂದರೆ ಇಲ್ಲಿ ಅನ್ಯಾಯ ಆಗಿರುವುದು, ಇಲ್ಲಿ ಯಾವುದೋ ಒಂದು ಸೈಕೋ ಗ್ಯಾಂಗು, ಯಾವುದೋ ಒಂದು ವಿಕೃತ ಗ್ಯಾಂಗು ಈ ರೀತಿಯಾದಂತಹ ಅತ್ಯಾಚಾರ, ಅನಾಚಾರ ಪ್ಲಸ್ ಹೆದರಿಸುವಂತಹ ಒಂದು ತಂಡವೂ ಇದೆ ಅಂತ ಆಯಿತು. ಹೆದರಿಸುವಂತಹ ಒಂದು ತಂಡವು ಅನಾದಿ ಕಾಲದಿಂದಲೂ ಇದೆ ಅಂತ ಆಯಿತು. ಅಹಿಂಸೆಯನ್ನು ಸಾರುವಂತಹ ಆ ಕ್ಷೇತ್ರದಲ್ಲಿ ಹಿಂಸೆಗೆ ಪ್ರಚೋದನೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಹೆಣ್ಣು ಮಕ್ಕಳು ಮತ್ತು ಒಬ್ಬ ವೃದ್ಧ ನಾರಾಯಣನ ಮೇಲೆ ಅಮಾನುಷ ಹಲ್ಲೆ, ಕೊಲೆಗಳು, ಸೋಮನಾಥ ನಾಯಕರು ಮಾಡುವಂತಹ ಆರೋಪಗಳು, ಇಷ್ಟೆಲ್ಲವನ್ನೂ ನಾವು ಆತ್ಮಾವಲೋಕನ, ಅವಲೋಕನ ಎಲ್ಲವನ್ನೂ ಮಾಡಿಕೊಂಡಿದ್ದಿದ್ರೆ ಬಹುಶಃ ಈ ಕೆಲಸ ಮಾಡಿದ್ರಲ್ಲ, ಈ ಎಲ್ಲ ಕೆಲಸಗಳನ್ನ ಮಾಡಿರೋವರ ಪಶ್ಚಾತ್ತಾಪ ಆಗಿದ್ರೆ ಜನರ ಮುಂದೆ ಬಂದು ತಪ್ಪೊಪ್ಪಿಗೆಯನ್ನು ಒಪ್ಕೊಂಡು ಅವರು ಜನರ ಮುಂದೆ ಕ್ಷಮೆ ಕೇಳ್ತಿದ್ರು, ಶಿಕ್ಷೆಗೆ ಅರ್ಹರಾಗ್ತಿದ್ರು ಅವರು. ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯವರನ್ನ ಮುಂದೆ ಇಟ್ಟುಕೊಂಡು, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯವರ ಆಶೀರ್ವಾದದಿಂದ ನಾವು ಗೆದ್ದೆವು ಅಂತ ಹೇಳಿ ತಿಳ್ಕೊಂಡಿದ್ರೆ ಅದು ತಪ್ಪು. ಯಾಕಂದ್ರೆ ದೇವರು ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾನೆ, ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾನೆ. ನೋಡಿ, ಕಳೆದ 6 ತಿಂಗಳಿಂದ ನಡೀತಿರುವಂತಹ ಬೆಳವಣಿಗೆಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನರು ತಿಳ್ಕೊಳ್ತಾ ಇದ್ದಾರೆ. ಈ ತಪ್ಪುಗಳು ಹೊರಗಡೆ ಬರ್ತಾ ಇದ್ದಾವೆ, ಜನರಿಗೆ ತಿಳಿತಾ ಇದೆ, ಒಬ್ಬರಿಂದ ಒಬ್ಬರಿಗೆ ತಿಳಿತಾ ಇದೆ, ತಾನಾಗಿಯೇ ಬೆತ್ತಲಾಗ್ತಾ ಇದ್ದಾರೆ, ತಾನಾಗಿಯೇ ಬೆತ್ತಲಾಗ್ತಾ ಇದ್ದಾರೆ. ಸತ್ಯಮೇವ ಜಯತೆ. ಹಿಂದೂ ಧರ್ಮದ ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ಅತ್ಯಾಚಾರ, ಅನಾಚಾರ, ಕೊಲೆಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಒಬ್ಬ ಪ್ರಬಲವಾದಂತಹ ಹಿಂದೂ ಹೋರಾಟಗಾರರು ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮ್ರೋಡಿಯವರು, ಕುಸುಮಾವತಿಯವರು, ಇವರು ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಜವಾದ ಹಿಂದೂ ಹೋರಾಟಗಾರರು ಅಂತಂದ್ರೆ ಇವರೇ. ನಿಜವಾದ ಹಿಂದೂ ಹೋರಾಟಗಾರರು ಅಂದ್ರೆ ಇವರೇ.
ನಾವು ಒಬ್ಬ ಹಿಂದೂಗೆ ಅನ್ಯಾಯ ಆಗುತ್ತೆ ಅಂದಾಗ ಮತ್ತೊಬ್ಬ ಹಿಂದೂ ಬರ್ತಾನಲ್ಲ, ಅವನು ಹಿಂದೂ ಹೋರಾಟಗಾರ. ಹಿಂದೂಗಳ ಮೇಲೆ ನಡೀತಾ ಇರುವಂತ ಅಮಾನುಷ ಕೊಲೆಗಳನ್ನ ನೋಡಿ ಸುಮ್ಮನೆ ಇದ್ದು ಹಿಂದೂ ಅವರ ಪರವಾಗಿ ಹೋರಾಟ ಮಾಡ್ತಿರುವಂತಹ ಹಿಂದೂಗಳ ಮೇಲೆ ನೀವು ಹಲ್ಲೆ ಮಾಡಕ್ಕೆ ಹೋಗ್ತೀರಿ ಅಂತಂದ್ರೆ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಸ್ನೇಹಿತರೆ, ನಿಮ್ಮ Akshara Mediaದ ಕಳಕಳಿ ಇಷ್ಟೇನೆ. ಸತ್ಯಮೇವ ಜಯತೆ, ಸತ್ಯ ಹೊರಗಡೆ ಬರ್ಬೇಕು. ಯಾರೇ ಅಪರಾಧಿ ಆಗಿರ್ಲಿ, ಯಾರೇ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಲಿ, ಸತ್ಯ ಹೊರಗಡೆ ಬರಬೇಕು. ತಪ್ಪನ್ನ ತಪ್ಪು ಅಂತ ಹೇಳ್ಬೇಕು. ಆ ಕೆಲಸ ಇವತ್ತು 6 ತಿಂಗಳಿಂದ ಈಚೆಗೆ ಆ ಭಾಗದಲ್ಲಿ ಏನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಜನರಿಗೆ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಅವರ ಜೊತೆಗೆ ನಾವೆಲ್ಲರೂ ನಿಲ್ಲೋಣ ಅಂತ ಹೇಳ್ತಾ, ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಪ್ರೋತ್ಸಾಹಿಸಿ, ಶೇರ್ ಮಾಡಿ.